ಎಲ್ರಿಗೂ ನಮಸ್ಕಾರ. ಇಂದು ಸ್ಯಾಂಡಲ್ವುಡ್ನ ಸಲಗ ಎಂದೇ ಖ್ಯಾತಿ ಪಡೆದಿರುವ ದುನಿಯಾ ವಿಜಯ್ ಅವರ ಭೀಮ ಚಿತ್ರವು ಇಂದು ಯಶಸ್ವಿಯಾಗಿ ರಾಜ್ಯಾದ್ಯಂತ ಬಿಡುಗಡೆಯಾಗಿದೆ. ಇಂದು ಶಿರಾದ ಭಾಗ್ಯಲಕ್ಷ್ಮಿ ಚಿತ್ರಮಂದಿರದಲ್ಲಿ ಈ ಭೀಮ ಚಿತ್ರವು ಹೇಗೆ ಇದೆ ಅಂತ ಅಭಿಮಾನಿಗಳ ಹತ್ರ ಕೇಳೋಣ ಬನ್ನಿ. ಅಣ್ಣ, ಫಿಲಂ ಬಗ್ಗೆ ಅನಿಸ್ತಿದೆ?
ಸರ್, ಚೆನ್ನಾಗಿದೆ ಫಿಲಮ್, ಸೂಪರ್ ಆಗಿದೆ. ಇವತ್ತು ನೆಕ್ಸ್ಟ್ ಟೈಮ್ ದುನಿಯಾ ವಿಜಯ್ ಸೆಕೆಂಡ್ ಟೈಮ್ ಮಾಡ್ತಾ ಇದಾರಲ್ಲ, ಸಲಗಾಕಿನ್ನ ಒಂದು ನೆಕ್ಸ್ಟ್ ಲೆವೆಲ್ ಇದೆ ಮೂವಿ, ಸೂಪರ್ ಆಗಿದೆ.
ಹೇಗನ್ಸಿದೆ ಚೆನ್ನಾಗಿದೆಯಾ?
ಆಗಿದೆ ಮೂವಿ? ಚೆನ್ನಾಗಿದೆ.
ಫಿಲಂ ಬಗ್ಗೆ ಹೇಗೆ ಏನಿಸ್ತಿದೆ?
ಸಿನಿಮಾ ಸೂಪರ್ ಇದೆ, ಪಕ್ಕ 100 ಡೇಸ್, ಎಲ್ಲರೂ ಬಂದು ನೋಡಿ.
ಬೆಂಗಳೂರು ಯೂತ್ಸ್ ಏನ್ ಮಾಡ್ತಿದ್ದಾರೆ ಈ ಜಗತ್ತಿನಲ್ಲಿ, ಈಗಿನ ಕಾಲದಾಗ ಏನ್ ಮಾಡ್ತಾರೆ ಬೆಂಗಳೂರು ಯೂತ್ಸ್ ಅಂತ ಪ್ರೂವ್ ಮಾಡಿದ್ದಾರೆ ನಮ್ಮ ಬಾಸು. ಬಟ್ ಬೆಂಗಳೂರು ಅಂತ ಅಲ್ಲ, ಇಡೀ ಆಲ್ ಆಫ್ ಕರ್ನಾಟಕ ಎಲ್ಲಾ ಕಡೆ ಮಾದಕ ವಸ್ತುಗಳಿಂದ ಏನ್ ಸೇವನೆ ಮಾಡ್ತಾರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಯಾರು ಹಾಳಾಗ್ಬಾರ್ದು. ಎಲ್ಲ ಎಚ್ಚರಿಕೆಗೊಂಡು ಏನೇ ಸೇವನೆ ಮಾಡಿದ್ರು ಮಾಡಕ್ ಹೋಗ್ಬೇಡ್ರಿ. ಅಭ್ಯಾಸ, ಕೆಟ್ಟ ಅಭ್ಯಾಸಗಳನ್ನಿದ್ರೆ ಏನೇ ಬಿಟ್ಬಿಡ್ರಿ. ಎಲ್ಲ ಓದು ಉದ್ಧಾರ ಆಗ್ಬೇಕನ್ನೋದು ನಮ್ಗೆ ಬಾಸ್ ಪ್ರೂವ್ ಮಾಡಿದ್ದಾರೆ. ಅದರಿಂದನೇ ಎಲ್ಲ ಇದ್ ಮಾಡ್ರಿ. ಹೇಳೋದು ಇದೊಂದೇ ಮಾತು, ಯಾವುದೇ ಮಾದಕ ವಸ್ತುಗಳಿಂದ ನಿವ್ಯಾಚನ ತಗೊಂಡು ರಿಯಾಂಬೋ ಅಂತ ಇದೇ ಶಾಲೆ, ಅದರಿಂದ ಎಲ್ಲರೂ ಪಾಠ ಕಲೀರಿ ಅಂತ ಹೇಳಿದಿರೋದು ನನ್ನ ಅಭಿಪ್ರಾಯ.
ನಾನು ಈ ಸಂದರ್ಭ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, 100 ಆನೆ ಇರೋ ಶಕ್ತಿ ಇರೋದಂದ್ರೆ ಭೀಮಿಗೆ ಬಲ ಅಂತ. ಅದೇ ತರನೇ ದುನಿಯಾ ವಿಜಯ್ಗೆ ಅವರು ಅವ್ರ ತಲೆ ಓಡಿಸಿ ಫಿಲಮು ಡೈರೆಕ್ಷನ್ ಮಾಡಿ ಈ ತರ ಫಿಲಮ್ ಮಾಡಿದ್ರೆ ನಿಜವಾಗ್ಲೂ ನನಗೂ ತುಂಬಾ ಖುಷಿ ಆಗುತ್ತೆ. ಕನ್ನಡ ಇಂಡಸ್ಟ್ರಿಗೆ ಈ ತರ ಫಿಲಮ್ ಬರ್ಬೇಕು. ಯಾಕಂದ್ರೆ ನಮ್ ಜನಗಳಿಗೆ ಒಳ್ಳೆ ಮೆಸೇಜ್ ಬರ್ಬೇಕು. ಏನ್ ಮೆಸೇಜ್ ಬರ್ಬೇಕು? ಈ ಕಾಲದ ಯುವಕರು ತುಂಬಾ ಕೆಟ್ಟೋಗ್ತಾ ಇದಾರೆ. ಅದೇ ತರನೇ ಈ ತರ ಫಿಲಮ್ ಬಂದೆ ಹುಡುಗರಿಗೆ, ಯುವಕರಿಗೆ ಒಳ್ಳೊಳ್ಳೆ ಸಂದೇಶ ಸಿಗುತ್ತೆ, ಸರಿನಾ? ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಇನ್ನೊಂದು ಮಾತು ಹೇಳ್ತೀನಿ ಕೇಳ್ರಿ ಇಲ್ಲಿ. ಈ ಫಿಲಮ್ ಶತಮಾನೋತ್ಸವ ಓಡ್ಬೇಕು, ಸರಿನಾ? ಇನ್ನೂ ಚೆನ್ನಾಗಿ ಓಡ್ಬೇಕು ಫಿಲಮ್. ಪಕ್ಕಾ 100 ಡೇಸ್ ಓಡೋ ಫಿಲಮ್. ಈ ಕನ್ನಡ ಎಲ್ಲರೂ ಈ ಫಿಲಮ್ ಬಗ್ಗೆ ಹೇಳಕ್ಕೆ ಆಗಲ್ಲ, ಎರಡು ಮಾತು ಇಂಪಾರ್ಟೆಂಟ್ ಅಲ್ಲ, ಸರಿನಾ? ಫಿಲಮ್ ಅದ್ಭುತ ಐತೆ, ಸರಿನಾ? ಇಷ್ಟ ಹೇಳಕ್ಕೆ ಬಿಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ
ಭೀಮಾ ಫಿಲಮು ತುಂಬಾ ಚೆನ್ನಾಗಿದೆ. ಅದರಲ್ಲೂ ಪೊಲೀಸ್ ಪಾತ್ರ ತುಂಬಾ ತುಂಬಾ ಇಷ್ಟ ಆಯ್ತು ನನಗೆ. ಎಲ್ಲರೂ ಆಕ್ಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಶಿರಾ ತಾಲೂಕು, ಇಡೀ ರಾಜ್ಯ ಬಂದು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡ್ರಿ. ಈ ಫಿಲಮಲ್ಲಿ ಒಂದು ಒಳ್ಳೆ ಮೆಸೇಜ್ ಇದೆ. ಎಲ್ಲರೂ ಬಂದು ಸಿನಿಮಾ ನೋಡ್ರಿ.
ಪ್ಲೀಸ್ ಆದಷ್ಟು ಚಿತ್ರಮಂದಿರಕ್ಕೆ ಬಂದು ಕನ್ನಡ ಇಂಡಸ್ಟ್ರಿನೂ ಕನ್ನಡ ಇದನ್ನು ಬೆಳೆಸ್ರಿ ಅಂತ ಹಾರೈಸ್ತಾ ಇದ್ದೀನಿ.